ನಮಸ್ಕಾರ ಸ್ನೇಹಿತರೆ, ನಿಮ್ಮ ಕೂದಲಿನ ಎಲ್ಲ ಸಮಸ್ಯೆಗೂ ನಮ್ಮ ಯಶೋಧರ ಹರ್ಬಲ್ ಹೇರ್ ಆಯಿಲ್ನ ಬಳಸ್ಬೋದು. ಈಗಾಗಲೇ ಬಹಳಷ್ಟು ಜನ ಇದನ್ನು ಪರ್ಚೇಸ್ ಮಾಡಿ ಯೂಸ್ ಮಾಡಿ ತುಂಬ ಒಳ್ಳೆಯ ರಿಸಲ್ಟ್ ಇದೆ, ಇದೇ ಕ್ವಾಲಿಟಿನ ಮೇಂಟೈನ್ ಮಾಡಿ ಅಂತ ಹೇಳ್ತಿದ್ದಾರೆ. ಎಷ್ಟೊಂದು ರಿವ್ಯೂಸ್ನ ನಾನಿಲ್ಲಿ ಆಲ್ರೆಡಿ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ, ನೀವು ನೋಡ್ತಾ ಇದ್ದೀರಾ. ತುಂಬ ಒಳ್ಳೆಯ ರಿಸಲ್ಟ್ ಬರುತ್ತೆ. ಎಲ್ಲ ವಯಸ್ಸಿನವರು ಕೂಡ ಇದನ್ನು ಬಳಸ್ಬೋದು. ಯಾವುದೇ ಸೈಡ್ ಎಫೆಕ್ಟ್ಸ್ ಖಂಡಿತ ಉಂಟಾಗೋದಿಲ್ಲ. ಒನ್ ಡ್ರಾಪ್ ಕೆಮಿಕಲ್ಸ್ ಕೂಡ ಇರೋದಿಲ್ಲ. ಎಲ್ರಿಗೂ ಸೂಟ್ ಆಗುವಂತಹ ಎಣ್ಣೆ. ಕೂದಲುದ್ರೋದು ನಿಲ್ಲುತ್ತೆ, ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಬಿಳಿ ಕೂದಲನ್ನು ಇದು ತಡೆಗಟ್ಟುತ್ತೆ, ಜೊತೆಗೆ ಡ್ಯಾಂಡ್ರಫನ್ನು ಕೂಡ ನಿವಾರಣೆ ಮಾಡುತ್ತೆ. ಕೂದಲು ಸಾಫ್ಟ್ ಆಗಬೇಕು, ಸ್ಮೂತ್ ಆಗಬೇಕು, ರೇಷ್ಮೆ ಅಂತ ಇರಬೇಕು ಅಂತ ಕಂಡೀಷ್ನರ್ನ ಬಳಸ್ತೀವಿ. ಆದರೆ ಕಂಡೀಷ್ನರ್ನ ಬಳಸೋದೇ ಬೇಡ. ಈ ಹೇರ್ ಆಯಿಲ್ನ ಬಳಸಿದ್ರೆ ಸಾಕು, ನಿಮ್ಮ ಕೂದಲು ತುಂಬಾ ಸಾಫ್ಟ್ ಆಗುತ್ತೆ, ರೇಷ್ಮೆ ಅಂತ ಆಗುತ್ತೆ. ನೀವು ಈ ಹೇರ್ ಆಯಿಲ್ನ ಪರ್ಚೇಸ್ ಮಾಡಬೇಕು ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮಾಡಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಬಹುದು. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಆಲ್ರೆಡಿ ಈ ಹೇರ್ ಆಯಿಲ್ನ ಬಳಸಿದರೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you.